ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾವು ವರಮಹಾಲಕ್ಷ್ಮಿ ವ್ರತದ ಮಹತ್ವವನ್ನು ಮತ್ತು ದಕ್ಷಿಣ ಭಾರತದ ಮಹಿಳೆಯರು ಇದನ್ನು ಏಕೆ ಅಷ್ಟೊಂದು ಸಂಭ್ರಮವಾಗಿ ಆಚರಣೆ ಮಾಡ್ತಾರೆ ಎಂಬುದನ್ನು ತಿಳ್ಕೊಳ್ಳೋಣ. ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Chethana C A. ನಾವೀಗ ಈ ವರಮಹಾಲಕ್ಷ್ಮಿ ವ್ರತವನ್ನು ವಿವಾಹಿತ ಮಹಿಳೆಯರು ಅಷ್ಟು ಸಂಭ್ರಮಾಚರಣೆಯಾಗಿ ಆಚರಣೆ ಮಾಡಲು ಕಾರಣ ಏನೆಂಬುದನ್ನು ತಿಳ್ಕೊಳ್ಳೋಣ. ಈ ವ್ರತವು ಮುಖ್ಯವಾಗಿ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ, ಕುಟುಂಬದ ಕಲ್ಯಾಣ ಮತ್ತು ತಮ್ಮ ಇಚ್ಛೆಗಳ ಪೂರ್ಣತೆಯನ್ನು ಬಯಸುವ ಮೂಲಕ ಆಚರಣೆ ಮಾಡ್ತಾರಂತೆ. ಈ ವ್ರತವು ಮಹಿಳೆಯರನ್ನ ಕುಟುಂಬದ ಸಮೃದ್ಧಿಯ ಶುಭದ ರಕ್ಷಕರಾಗಿಡಲು ಸಹಾಯ ಮಾಡುತ್ತದೆ ಅಂತೆ. ಇದು ಆಚರಣೆ ಬಗ್ಗೆ ಆಯಿತು ಅಂದರೆ, ಈ ವರಲಕ್ಷ್ಮಿ ವ್ರತದ ಬಗ್ಗೆ ಪೌರಾಣಿಕ ಕಥೆಗಳು ಏನು ಹೇಳುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಮಾತೆ ಪಾರ್ವತಿ ದೇವಿಯು ಒಮ್ಮೆ ಮಹಾದೇವನನ್ನ ಹೀಗೆ ಕೇಳ್ತಾರಂತೆ, ಸ್ವಾಮಿ, ಮಹಿಳೆಯರಿಗಾಗಿ ಅನುಕೂಲವಾಗುವ ಯಾವುದಾದರೂ ಒಂದು ವ್ರತವಿದ್ರೆ ತಿಳಿಸಿ ಅಂತ. ಆಗ ಮಹಾದೇವ ತಕ್ಷಣವೇ ವರಮಹಾಲಕ್ಷ್ಮಿ ವ್ರತದ ಮಹತ್ವವನ್ನು ವಿವರಿಸ್ತಾರಂತೆ. ಈ ವ್ರತವು ಶ್ರದ್ಧೆಯಿಂದ ಆಚರಿಸಿದರೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷವನ್ನ ತಂದುಕೊಡುತ್ತೆ ಅಂತ ತಿಳಿಸ್ತಾರಂತೆ. ಮಾತೆ ಪಾರ್ವತಿ ಈ ವ್ರತವನ್ನು ಆಚರಿಸಿದ ನಂತರ ಇದು ಮಹಿಳೆಯರ ನಡುವಿನ ಒಂದು ಪ್ರಮುಖ ಆಚರಣೆಯಾಗಿ ಸ್ಥಾಪಿತವಾಗಿತ್ತೆ ಅಂತ ಅಂದಿನಿಂದ ಇಂದಿನವರೆಗೆ ವರಮಹಾಲಕ್ಷ್ಮಿ ವ್ರತವು ವಿಜೃಂಭಣೆಯಿಂದ ಆಚರಣೆಯಾಗಿ ಬರ್ತಾನೆ ಇದೆ. ನಾವೀಗ ಅಷ್ಟಲಕ್ಷ್ಮಿಯ ಪೂಜೆಯ ಮಹತ್ವ ಏನೆಂಬುದನ್ನು ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ವ್ರತದ ಸಂದರ್ಭದಲ್ಲಿ ಮಹಿಳೆಯರು ಅಷ್ಟಲಕ್ಷ್ಮಿ ರೂಪದ ದೇವಿಯನ್ನ ಪೂಜೆ ಮಾಡ್ತಾರೆ. ಈ ಅಷ್ಟಲಕ್ಷ್ಮಿ ಧನ, ಸಂತಾನ, ಶೌರ್ಯ, ಜ್ಞಾನ ಮತ್ತು ಇತರ ಜೀವನದ ಅವಿಭಾಜ್ಯ ಅಂಗಗಳನ್ನು ಪ್ರತಿನಿಧಿಸುತ್ತೆ. ಇದು ಒಟ್ಟಾರೆ ಸುಖವು ಈ ವ್ರತದ ಉದ್ದೇಶವನ್ನು ತಿಳಿಸುತ್ತೆ. ನಾವೀಗ ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ಕೈಂಕರ್ಯಗಳು ಹಾಗೂ ವಿಧಾನಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ವರಮಹಾಲಕ್ಷ್ಮಿ ವ್ರತದಂದು ಮಹಿಳೆಯರು ಪವಿತ್ರವಾದ ಕಳಸವನ್ನು ತಯಾರಿಸ್ತಾರೆ. ಅದಕ್ಕೆ ಹೂಗಳಿಂದ ಅಲಂಕಾರವನ್ನು ಕೂಡ ಮಾಡ್ತಾರೆ. ಅದಲ್ಲದೆ ಆಭರಣಗಳು ಮತ್ತು ಸೀರೆಗಳಿಂದಲೂ ಕೂಡ ಅವನ್ನ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡಿರ್ತಾರೆ ಮತ್ತು ದೇವಿಗೆ ವಿವಿಧ ಪಾರಂಪರಿಕ ಆಹಾರವನ್ನು ಅರ್ಪಣೆ ಮಾಡ್ತಾರೆ. ಅವರು ವಿಶೇಷ ಪೂಜೆಯನ್ನು ಕೂಡ ಮಾಡ್ತಾರೆ, ಧಾರ್ಮಿಕ ಹಾಡುಗಳನ್ನು ಹಾಡ್ತಾರೆ ಮತ್ತು ವರಮಹಾಲಕ್ಷ್ಮಿ ವ್ರತಕಥೆಗಳನ್ನು ಕೇಳುತ್ತಾ ಪೂಜೆಯನ್ನು ಪೂರ್ಣಗೊಳಿಸ್ತಾರೆ ಅಂತ ಈ ವರಮಹಾಲಕ್ಷ್ಮಿ ವ್ರತದ ಪೂಜಾ ವಿಧಾನಗಳು ಈ ರೀತಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡಲಾಗುತ್ತೆ. ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಇಚ್ಛೆಗಳ ಪೂರ್ಣತೆ ಎಂದು ಹೇಳಲು ಕಾರಣ ಏನೆಂಬುದನ್ನು ನಾವೀಗ ತಿಳ್ಕೊಳ್ಳೋಣ.
ಇದನ್ನು ಶ್ರದ್ಧೆಯಿಂದ ಮಾಡಿದರೆ ತಮ್ಮ ಇಚ್ಛೆಗಳ ಪೂರ್ಣತೆಯನ್ನು ಪಡೆಯಬಹುದಂತೆ. ಜೀವನದ ಎಲ್ಲ ಅಡೆತಡೆಗಳನ್ನು ದೂರ ಮಾಡ್ಬೋದು ಎಂಬ ನಂಬಿಕೆ ಕೂಡ ಇದೆ. ವರಲಕ್ಷ್ಮಿ ಎಂಬ ಹೆಸರೇ ದೇವಿಯ ಆಶೀರ್ವಾದದಿಂದ ಬೂನುಗಳನ್ನು ತರ್ತಾಳೆ ಎಂಬುದನ್ನು ಸೂಚಿಸುತ್ತಂತೆ. ನಾವು ಇದರ ಬಗ್ಗೆ ಏನು ಕನ್ಕ್ಲೂಷನ್ ಮಾಡ್ಬೋದಪ್ಪ ಅಂತಂದರೆ, ವರಲಕ್ಷ್ಮಿ ವ್ರತವು ನಾವು ದೇವಿಯನ್ನು ಗೌರವಿಸುವ ಪವಿತ್ರ ಆಚರಣೆಯಾಗಿದೆ. ಈ ವ್ರತದ ಮಹತ್ವವನ್ನು ಒಮ್ಮೆ ಅರಿತುಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಇದರ ಆಧ್ಯಾತ್ಮಿಕ ಮಹತ್ವವನ್ನು ನಾವು ಹೆಚ್ಚು ಮೆಚ್ಚಿಸಬಹುದಂತೆ. ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.